All the best to
ಆದರೆ ನಿಮಗೆ ಡಿಫ್ರೆಂಟ್ ಲುಕ್ಕಲ್ಲಿ ಕಾಣಿಸ್ತಾ ಇದ್ದೀನಿ ಅಲ್ವಾ? ಸೊ ಎಸ್, ಇದರಲ್ಲಿ ಪೊಲೀಸ್ ಕ್ಯಾರೆಕ್ಟರು ಕ್ಯಾರಿ ಮಾಡ್ತಾ ಇದ್ದೀನಿ ಆ್ಯಂಡ್ ಒನ್ ಮೋರ್ ಲುಕ್ಕನ್ನು ರಿವೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಡಿಫ್ರೆಂಟಾಗಿ ಚಾಲೆಂಜಿಂಗ್ ಆಗಿರುವಂತಹ ಕ್ಯಾರೆಕ್ಟರ್ ನಂದು. So as lady oriented movie ಆಗಿರೋದ್ರಿಂದ ತುಂಬ ಚಾಲೆಂಜಿಂಗ್ ಆಗಿ ಹೋಗ್ತಾ ಇರುತ್ತೆ ಕ್ಯಾರೆಕ್ಟರ್ ವೈಸು, ಅಥವಾ ಒಂದೊಂದು ಕ್ಯಾರೆಕ್ಟರ್ ಆಗಿರ್ಬೋದು, ಒಂದೊಂದು ಕಂಟೆಂಟು ತುಂಬ ಡಿಫ್ರೆಂಟಾಗಿ ನಾವು ರಿವೀಲ್ ಮಾಡ್ತಾ ಹೋಗ್ತಾ ಇರ್ತೀವಿ. ಸೊ ಪ್ರತಿಯೊಂದು updates next one one step by one ಕೊಡ್ತಾ ಇರ್ತೀವಿ. So next director sir explain ಮಾಡಿ.
ಪಾತ್ರದ ಬಗ್ಗೆ ಪ್ರಿಪ್ರೇಷನ್ ಹೇಗಿತ್ತು?
ಪ್ರಿಪ್ರೇಷನ್ ಹೇಗೆ ಅಂತಂತಂದರೆ, ಇದು ಬಂದುಬಿಟ್ಟು ಹೆವಿ ಫೈಟ್ ಸೀನ್ ರಿಲೇಟೆಡ್ ಹೋಗುತ್ತೆ. ಆ್ಯಂಡ್ ನನ್ನ ಮೇಲೆ ನಾನು ಹೇಗೆ ನನ್ನ ಪರ್ಸ್ನಾಲಿಟಿಗಿಂತನೂ ಕಂಪ್ಲೀಟ್ ಚೇಂಜ್ ಕ್ಯಾರೆಕ್ಟರ್ ಅಂತಂದರೆ, ಪೊಲೀಸ್ ಅಂತಂದರೆ ಆ ರಗಡ್ ಲುಕ್ ಇರಬೇಕು. ಅದನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಬಟ್ ನಾನು ತುಂಬ ರಿಹರ್ಸಲ್ಸ್ ತೊಗೊತಾ ಇದ್ದಾರೆ. ಸ್ಟುಡಿಯೋಗೆ ಹೋಗ್ತಾ ಇದ್ದೀನಿ ಎವ್ರಿ ಡೇ. ಸೊ ಸ್ಟುಡಿಯೋ ಬಂದು V7 films ಸಿಂಗ್ಸಂದ್ರದಲ್ಲಿದೆ. ಎವ್ರಿ ಡೇ ನಾನು ಅಲ್ಲಿ ಹೋಗಿ ರಿಹರ್ಸಲ್ಸ್ ತೊಗೊಂಡು ನಂದು ಪ್ರಿಪ್ರೇಷನ್ಸ್ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ.
ಓಕೆ.
Thank you.
ಅವರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಇವತ್ತು ವಾಂಟೆಡ್ ಅನ್ನೋ ಪೋಸ್ಟರ್ ಲಾಂಚ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಪ್ಲಸ್ ಇನ್ನೊಂದೇನೆಂದರೆ, ನನ್ನ ಇದಕ್ಕೆ ಹೀರೋ ಆಗಿ ಆಯ್ಕೆ ಮಾಡಿದ್ದಾರೆ. ಅದಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಯಿತು. ಯಾಕಂದರೆ ಇವರು ಕೂಡ ಹೊಸಬ್ರು ಅಂತ ಬಂದರು. ಆ್ಯಕ್ಚುಲಿ ಹೊಸಬ್ರು ಹೊಸಬ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತಲ್ಲ, ಇವ್ರನ್ನ ನೋಡಿನೇ ಹೇಳಿರೋದು. Thank you sir, thank you. ಹಾಗೆ ಕರ್ನಾಟಕ ಜನತೆ ಮತ್ತು ಮೀಡಿಯಾ ಸಪೋರ್ಟ್, ಎಲ್ಲರ ಸಪೋರ್ಟು ಬೇಕು. Thank you so much.
ಕೇಳಿ ಮೇಡಮ್. ಓಕೆ, ಗೊತ್ತು ಬಿಡಪ್ಪ, ಪರವಾಗಿಲ್ಲ, ಹೇಳಿ ಹೇಳಿ.
ಮೇಡಮ್, ಇದು ಕತೆ ಅಂತ ಒಂದು ವರ್ಷದಿಂದ ಸ್ಟಾರ್ಟ್ ಆಗಿರೋದು ವಾಂಟೆಡ್ ಅನ್ನೋ ಮೂವಿ. ನಾವು ಕ್ಯಾರೆಕ್ಟರ್ ಮಾಡ್ಕೊಂಡಾಗ ನಾವು ವಿಜಯನಗರದಲ್ಲಿ ಇದ್ದು, ಈಗ ನಾವು ಒಂದು ಲೇಡಿ ವಾಂಟೆಡ್ ಮೂವಿ ಮಾಡಕೊಂಡಾಗ ಈಗ ಅಶ್ವಥ್ ಅವ್ರು ಆಗ್ಬೋದು, ಹೀರೋ ಆಗ್ಬೋದು, ವಿಲನ್ ಸರ್ ಆಗ್ಬೋದು, ಅದಕ್ಕೆ ಸಪೋರ್ಟ್ ಓಕೆ ಮಾಡೋಣ ಕತೆ ಅಂತ ಒಂದು ವರ್ಷ ಮುಂಚೆಲೆ ರೆಡಿ ಮಾಡ್ಕೊಂಡು ಈ ಸಿನಿಮಾದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೇಕು ಅಂತಂದ್ರೆ ಒಂದು ಲೇಡಿ ವಾಂಟೆಡ್ಗೆ ಮುಗಿದದ ಕತೆ ಅಂದ್ರೆ ನಮ್ಗೆಲ್ಲ ಈ ಕತೆ ಮುಗೀತು ಅಂದ್ರೆ ನೆಕ್ಸ್ಟ್ ಏನ್ ಸ್ಟಾರ್ಟ್ ಆಗುತ್ತೆ ಅನ್ನೋದೇ ಇರುತ್ತೆ ಲೈಫಲ್ಲಿ. ಯಾವುದೇ ಎಂಡೇ ಏನೋ ಇಲ್ಲ ಕೊನೆವರೆಗೂ. ಒಂದು ಮಗು ಆಗ್ಬೋದು, ಈಗ ಸೋಷಿಯಲ್ ಮೀಡಿಯಾ ಕೊಟ್ಟ ಮಗುದ ಏನ್ ಕ್ಯಾರೆಕ್ಟರ್ ಬರುತ್ತೆ ಅನ್ಬೋದು. ಎಲ್ಲರದ್ದು ಒಂದು 8 ಪಾತ್ರಗಳು ತುಂಬಾ ಇಂಪಾರ್ಟೆಂಟ್ ಆಗಿ ಬರ್ತಾರೆ ಕ್ಯಾರೆಕ್ಟರ್. ವಾಂಟೆಡ್ ಅಂತ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಲೇಡಿ ಮೇಲೆ ಹೋಗುವಂತ ಮೂವಿ. ಒಂದು ಪೊಲೀಸ್ ಕ್ಯಾರೆಕ್ಟರ್ ಆಗ್ಬೋದು, ಇವ್ರ ಕಾಲೇಜ್ ಆಗ್ಬೋದು, ಹೀರೋ ಆಗ್ಬೋದು, ಇವ್ರದ್ದು ಹೆಂಗ್ ನಡೀತದೆ, ಇವತ್ತಿನ ಜನರೇಷನ್ಗೆ ಏನ್ ಕೊಡ್ಬೇಕು ಮೆಸೇಜ್ ಅಂತ ಇದೆ. ಸೋಷಿಯಲ್ ಮೀಡಿಯಾ ಆಗ್ಬೋದು, ಈ ಜನರೇಷನ್ ಅಲ್ಲಿ ಒಂದು ಒಳ್ಳೆ ಬಿಗ್ ಮೆಸೇಜ್ ಇದೆ, ಎಲ್ಲ ನೋಡಬೇಕು ಜನಗಳೆಲ್ಲ.
ಸಾಂಗ್ಸ್ ಎಲ್ಲ ಇಷ್ಟ?
3 ಸಾಂಗ್ಸ್ ಇದೆ, 8 ಫೈಟ್ಸ್ ಇದಾವೆ. ಆಕ್ಷನ್ ಸಿನಿಮಾ ಆಲ್ಮೋಸ್ಟ್ ಈಗ ಮಂಗಳೂರು ಆಗ್ಬೋದು, ಉಡುಪಿ ಆಗ್ಬೋದು, ಬೆಂಗಳೂರು ಆಗ್ಬೋದು. ಬೆಂಗಳೂರು ಈ 3 ಜಾಗ ಲೊಕೇಶನ್ ಅಲ್ಲಿ ಇದೆ. ನೆಕ್ಸ್ಟ್ ಟೊಮೆಟೊ ಫಸ್ಟ್ ಸಾಂಗು ರಿಲೀಸ್ ಆಗ್ತಿದೆ, ಎಲ್ಲ ರಿಲೇಟೆಡ್ ಆಗಿ ಇದು ಬರ್ತಿದೆ. ಎಕ್ಸ್ಪೆಕ್ಟೆಡ್ ಆಗಿ ಸಕಲ ಅಕ್ಷತ್ ಆಗ್ಬೋದು, ವಿಲನ್ ಆಗ್ಬೋದು, ತುಂಬಾ ಸ್ವಲ್ಪ ಸೀನಿಯರ್ಸ್ಗಳು ಇದ್ದಾರೆ.
ಕಲಾವಿದರುಗಳು ಯಾರು?
ಯಾರು ರಿವೀಲ್ ಮಾಡಿಲ್ಲ, ಮುಂದೆ ಮುಂದೆ ರಿವೀಲ್ ಮಾಡ್ಕೊಂಡು ಹೋಗ್ತೀವಿ. ಓಕೆನಾ? ಇದು ವಾಂಟೆಡ್ ಮೂವಿ.
ಮಾತಾಡಿ ಸರ್ ಸಿನಿಮಾ.
ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ವಾಂಟೆಡ್ ಅಂತ ಸಿನಿಮಾ ಪೋಸ್ಟರ್ ಲಾಂಚ್ ಆಯಿತು. ಈ ಸಿನಿಮಾದಲ್ಲಿ ನಾನು DOP work ಮಾಡ್ತಾಯಿದ್ದೀನಿ. ಸುಮಾರು ಸಿನಿಮಾ ವರ್ಕ್ ಮಾಡಿದೆ, ಮತ್ತು ಈ ಸಿನಿಮಾ ವರ್ಕ್ ಮಾಡ್ತಾಯಿದ್ದೀನಿ. ವಿನೋದ್ ಸರ್ ಇದೊಂದು ನನ್ನ ಮೇಲೆ ತುಂಬ ಭಾರ ಹಾಕಿದ್ದಾರೆ. ಅಂದರೆ ಸರ್, ಈ ಸಿನಿಮಾ ನನ್ನ ಕತೆ ಏನು ಅಂದ್ಕೊಂಡಿದ್ದೆ, ಅದು ಎಕ್ಸಿಕ್ಯೂಟ್ ಮಾಡೋದು ಎಲ್ಲ ನಿಮ್ಮ ಕೈಲಿದೆ ಅಂತ. 100% ನಮ್ಮ ವರ್ಕಂತೂ 100% ಇದು ಎಕ್ಸಿಕ್ಯೂಟ್ ಮಾಡ್ತೀನಿ. ಬಟ್ ಅವ್ರೇನು ಅಂದ್ಕೊಂಡಿರೋ ಅದಕ್ಕಿಂತ ಡಬಲ್ ಡಬಲ್ ಆಗಿ ನಾವು ವರ್ಕ್ ಮಾಡಿ, ಮತ್ತು ಆಡಿಯನ್ಸ್ ಆಗಿ ಒಂದು ಸಿನಿಮಾ ಥಿಯೇಟ್ರಿಗೆ ಬಂದಾಗ ಈ ಹೊಸ ಟೀಮ್ ಅಂತ ಅನ್ಸ್ಬಾರ್ದು. ಈ ಎಲ್ಲ ಹಳೆ ಟೀಮ ಮಾಡಿರೋದು, ಒಂದು 5-6 ಸಿನಿಮಾ ಇದು, ಒಂದು 10 ಸಿನಿಮಾ ಒಂದು ಎಕ್ಸ್ಪೀರಿಯನ್ಸ್ ಇದೆ, ಆ ಥರ ವರ್ಕ್ ಮಾಡಿದ್ದಾರೆ ಅನ್ಬೇಕು. ಟೆಕ್ನಿಷಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದ್ದಾರೆ, ಟೆಕ್ನಿಷಿಯನ್ಸ್ ಎಲ್ಲ. ಇಷ್ಟು ಹೇಳ್ಕೊಟ್ರೆ ಇನ್ನೇನಿದ್ರು ಸಿನಿಮಾ ಏನಿದ್ರು ನಾವು ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಇನ್ನು ನೆಕ್ಸ್ಟ್ ಮಂತಿನ ಶೂಟಿಂಗ್ ಸ್ಟಾರ್ಟ್ ಆಗ್ತದೆ. ಸಾಂಗ್ ಶೂಟ್ ಇದೆ, ನೆಕ್ಸ್ಟ್ ಸಾಂಗ್ ಶೂಟ್ ಪ್ರಮೋಷನ್ ಮಾಡ್ತಾರೆ, ಒಂದೊಂದು ಒಂದೊಂದು ಅಪ್ಡೇಟ್ ಆಗ್ತದೆ. ತುಂಬ ಧನ್ಯವಾದ.
ನೀವು ಮಾತಾಡಿ.
ಬಹಳ ಖುಷಿ ಆಗುತ್ತೆ ಇವತ್ತಿನ ದಿವಸ. ವಾಂಟೆಡ್ ನಿಜಾಲು ವಿಭಿನ್ನವಾದ ಒಂದು ಟೈಟ್ಲ್. ಯಾಕಂದ್ರೆ ಇವತ್ತು ಕನ್ನಡ ಇಂಡಸ್ಟ್ರಿಗೆ ಹೊಸಬರ ಒಂದು ಪರಿಚಯ ಆಗಬೇಕು, ಅದರಲ್ಲೂ ವಾಂಟೆಡ್ ಅಂತ ಒಂದು ನಿರೀಕ್ಷೆ ಇರುವಂತ ಒಂದು ಟೈಟ್ಲ್. ಯಾಕಂದ್ರೆ ಸಿನಿಮಾ ರಂಗಕ್ಕೆ ಹಲವಾರು ಜನ ಏನು ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ವಾಂಟೆಡ್ ಆಗ್ಬೇಕು. ಯಾಕಂದ್ರೆ ಹೊಸಬರ ಒಂದು ಅಭಿರುಚಿ ಇದೆ ಟೈಟ್ಲಲ್ಲಿ, ಬಹಳ ಖುಷಿ ಆಗುತ್ತೆ. ಅದರಲ್ಲೂ V7 production ಅವರಿಂದ, ಹಾಗೆ ವಿನೋದ್ ಅವರ ಒಂದು ಟೀಮು, ಹಾಗೆ ನಮ್ಮ ಜೀವನ್ ಅವರು, ನಾನು ಒಂದು ಸಿನಿಮಾಗೆ ನಾಯಕ ನಟನಾಗಿ ಕುರಿಕಾಯನು ಅಂತ ಮಾಡ್ತಾ ಇದ್ದೀನಿ. ನಾನು ಅವರ ಸಿನಿಮಾಗೆ ನೋಡಿ ಕಲಾವಿದರಾಗಿ ಇನ್ನೊಂದು ಸಿನಿಮಾಗೆ ನಾವು ಬಂದು ಆಶೀರ್ವಾದ ಮಾಡ್ತಾ ಇದೀವಿ. ಯಾಕಂದ್ರೆ ಒಂದು ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಒಂದು ಹೊಸ ತಂಡ ಬೆಳಿಬೇಕು. ಹೊಸಬರು ಇವತ್ತಿನ ದಿವಸ ಏನೋ ಒಂದು ಮುಂದಿನ ಒಂದು ಆಲೋಚನೆ ಇಟ್ಕೊಂಡಿರ್ತಾರೆ, ಮುಂದಿನ ಒಂದು ಆಸೆ ಇಟ್ಕೊಂಡಿರ್ತಾರೆ. ಆ ಒಂದು ಆಸೆನ ಈಡೇರಿಸಬೇಕು ಅಂತ ನಾವೆಲ್ಲ ಸ್ನೇಹಿತರು ಸೇರಿ ಆ ಒಂದು ವಾಂಟೆಡ್ ಅಂತ ಸಿನಿಮಾಗೆ ಶುಭ ಕೋರಲು ಬಂದಿದ್ದೀರಿ. ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭಾಶಯ ಕೋರುತ್ತಾ, ಹಾಗೆ ಮಾಧ್ಯಮ ಮಿತ್ರರು ತಾವೆಲ್ಲರೂ ಅಷ್ಟೇ, ಏನು ಇವತ್ತು ಹೊಸಬರನ್ನ ಒಂದು ಸಿನಿಮಾನ ಎಲ್ಲರೂ ಪ್ರೋತ್ಸಾಹಿಸಿ ಇನ್ನೂ ಒಂದು ಉತ್ತಮ ಮಟ್ಟಕ್ಕೆ ಏನೊಂದು ಇವತ್ತಿನ ದಿವಸ ಇವತ್ತು ನೋಡಿ, ಇವತ್ತು ಕನ್ನಡ ಇಂಡಸ್ಟ್ರಿ ಇವತ್ತು ಉತ್ತಮ ಮಟ್ಟದಲ್ಲಿದೆ. ಇವತ್ತು ಕಾಂತಾರ 2 ಬೇರೆ ಒಳ್ಳೆ ನಿರೀಕ್ಷೆ ಇದೆ. ಅದೇ ರೀತಿ ವಾಂಟೆಡ್ ಒಳ್ಳೆ ನಿರೀಕ್ಷೆಯಲ್ಲಿ ಬರ್ಲಿ ಬರೋ ವರ್ಷದಲ್ಲಿ, ಈ ವರ್ಷ ಎಂಡಲ್ಲಿ ಅಂತ ಹೇಳೋ ಮೂಲಕ ನಾವು ಬಂದಿದ್ದಂಥ ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ಲರಿಗೂ ಶುಭಾಶಯ ಕೋರುತ್ತಾ ಈ ಸಿನಿಮಾ ಆದಷ್ಟು ಬೇಗ ಶತ ದಿನೋತ್ಸವ ಆಚರಿಸ್ಲಿ ಅಂತ ಕೇಳ್ಕೊಂತ.
ರೆಡಿನಾ? ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಕಾಂಕ್ಷ ಅಂತೇಳಿ. ವಾಂಟೆಡ್ ಮೂವಿಯಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ವಿನಯ್ ಸರ್ ನನಗೆ ಅವಕಾಶ ಕೊಟ್ಟಿದ್ದು. ಈ ವಿನಯ್ ಸರ್ ಜೊತೆ ವರ್ಕ್ ಮಾಡೋದು ತುಂಬ ಖುಷಿ ಅನಿಸುತ್ತೆ. ಸೊ ನಿಮ್ಮ ಆಶೀರ್ವಾದ ನಮಗೂ ಬೇಕು. ಸೊ ಅವ್ರ ಕಡೆ ಅವರೊಂದು ಡೈರೆಕ್ಷನಲ್ಲಿ ನಾನು ಮಾಡ್ತಿದ್ದಕ್ಕೆ ತುಂಬ ಸಂತೋಷ.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ನಮ್ಮ ವಾಂಟೆಡ್ ಮೂವಿ ಲಾಂಚ್ ಆಗ್ತಾಯಿದೆ. ಬಟ್ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ನಾನು ಪ್ರೆಸ್ ರಿಪೋರ್ಟರ್ ಆಗಿ ಈ ಮೂವಿನಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ನನಗೆ ಈ ಪಾತ್ರಕ್ಕೆ ಜೀವ ತುಂಬ್ತೀನಿ ಅನ್ನೋ ನಂಬಿಕೆ, ಕಾನ್ಫಿಡೆಂಟ್ ತುಂಬಾ ಇದೆ. ಆ್ಯಕ್ಚುಲಿ ನಾನು ಈ ಥ್ಯಾಂಕ್ಸನ್ನು ವಿನೋದ್ ಸರ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರವನ್ನು ಕೊಟ್ಟಿದ್ದಾರೆ ವಿನೋದ್ ಸರ್. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಹಾಗೆ ನಿಮ್ಮೆಲ್ಲರೂ ಪ್ರೋತ್ಸಾಹ, ಸಹಕಾರ ಎಲ್ಲ ಇರಬೇಕು. ಮುಂದೆ ಒಳ್ಳೊಳ್ಳೆ ಮೂವಿನಲ್ಲಿ ನನಗೆ ಚಾನ್ಸ್ ಸಿಗಬೇಕಂತ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಜೇಂದ್ರ ಅಂತ. ನಾನು ಈ ಪಾತ್ರದಲ್ಲಿ ಈ ಜನ್ರೇಷನಲ್ಲಿ ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಯಾವ ಥರ ಆಗುತ್ತೆ ಅನ್ನೋದು ನಂದೊಂದು ಪಾತ್ರ. ಈ ಪಾತ್ರಕ್ಕೆ ನಾನು ಜೀವ ತುಂಬ್ತೀನಿ ಅನ್ನೋ ಕಾನ್ಫಿಡೆಂಟ್ ನನಗಿದೆ. ನಾನು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಕಾನ್ಫಿಡೆಂಟ್ ನನಗಿದೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಹ್ಯಾಪಿ ಸಂಕ್ರಾಂತಿ. ವಾಂಟೆಡ್ ಮೂವಿನಲ್ಲಿ ನನಗೆ ಅವಕಾಶ ಕೊಟ್ಟಿದ್ದು ವಿನೋದ್ ಸರ್. ಸರ್ ಅನ್ನೋದ್ಕಿಂತ ನನ್ನ ಮಗ ಅಂತ ನಾನು ತಿಳ್ಕೊಂಡಿದ್ದೀನಿ. ಅವರು ನನಗೆ ಅಮ್ಮ ಅಂತಲೇ ಹೇಳ್ತಾರೆ. ಇದು ಮೊದಲನೇ ಅವಕಾಶ ನನಗೆ. ತುಂಬ ಫಸ್ಟು ಮೊದಲಿಂದಲೂ ತುಂಬ ವರ್ಷದಿಂದ ನನಗೆ ಒಂದು ಕನಸಿತ್ತು, ಈಗ ನನಸಾಗ್ತಾ ಇದೆ. ಹಾಗಾಗಿ ಈ ಮೂವಿನಲ್ಲಿ ಬೆಳಿಬೇಕು ಅಂತ ಅಂದ್ಕೊಂಡು ಆಸೆ ಪಟ್ಟಿದ್ದೀನಿ. ಆಸೆ ಈಡೇರುತ್ತೆ ಅಂತಲೂ ತಿಳ್ಕೊಂಡಿದ್ದೀನಿ. ನಿಮ್ಮೆಲ್ಲ ಅವ್ರ ಪ್ರೋತ್ಸಾಹ ನಮಗೆ ಬೇಕು, ಸಹಕರಿಸಿ. ಇನ್ನೂ ಹೊಸಬ್ರಿಗೆ ಪಾತ್ರದಲ್ಲಿ ನಾನು ಲೇಡಿ ಕಾನ್ಸ್ಟೇಬಲ್ ಆಗಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಬೆಳೆಸ್ಬೇಕು ಎಲ್ಲ. Thank you so much.